ಕಾಣಬೇಕು, ಧರ್ಮದ ಕನಸೆ ಕಾಣಬೇಕು, ನೀತಿ ಕನಸೆ ಕಾಣಬೇಕು. ನಾವು ಕನಸಿನಾಗ ತಪ್ಪು ಮಾಡಿದ್ದು ಕೂಡ ಚಿತ್ರಗುಪ್ತ ಅಂತ ಬರೀತಾನೆ ಏನ್ರಿ? ಇವ ಮಲ್ಕೊಂಡಾಗ ಈ ಪ ಕನಸಿನೊಳಗಂದ ಈ ತಪ್ಪು ಮಾಡ್ಯಾನ, ಈ ಪಾಪ ಮಾಡ್ಯಾನ. ಏನೇ ನಿಜ ಜೀವನದೊಳಗೆ ದಿನನಿತ್ಯ ಕೂಡ ಏನು ನಾವು ಪಾಪ ಮಾಡಿರ್ತೀವಲ್ಲ, ಹಿಂದಿನ ಜನ್ಮದೊಳಗೆ ನಾವು ಏನು ಪಾಪ ಮಾಡಿರ್ತೀವಿ ಅದೆಲ್ಲ ಕಷ್ಟಗಳು ಇಲ್ಲಿ ಹಣಿಮೆ ಬರೆದು ಕಳಿಸ್ತಾರೆ.
ಹಣೆಯ ಮಧ್ಯದಲ್ಲಿ ಬರೆದ ಬ್ರಹ್ಮ ಬರಹವ.
ಒಂದು ಕಡೆಗೆ ಬ್ರಹ್ಮಲಿಪಿ ಎತ್ತುಕೊಂಡ ಕರೀತಾರ, ಇನ್ನೊಂದು ಕಡೆಗೆ ನೀವು ಸೆಟಿಕೆವು ಬರೀತಾಳ ಹತ್ತುಕೊಂಡಂತೀರಿ. ಏನ್ರಿ? ಒಂದಕ್ಕೆ ನೂರಾರು ಥರದಿಂದ ಅರ್ಥಗಳದಾವೆ, ನೂರಾರು ಥರದಿಂದ ಹೆಸರುಗಳದಾವೆ. ಆದ್ರೆ ನಮ್ಮ ಶಾಸ್ತ್ರದೊಳಗೆ ಅಂದ್ರೆ ಇದಕ್ಕೆ ಬ್ರಹ್ಮಲಿಪಿ ಎತ್ತುಕೊಂಡದ ಕರೀತಾರ. ಅಂದ್ರೆ ಬ್ರಹ್ಮ ತಾಯಿ ಗರ್ಭದೊಳಗಿದ್ದಾಗನೇ ಅವ ಏನಂತ ಬರೀತಾನೆ ಅಂತಕೊಂಡು ಕೇಳಿದ್ರೆ, ನಾವು ಹಿಂದಿನ ಜನ್ಮದೊಳಗೆ ನಾವು ಎಷ್ಟು ಪಾಪ ಮಾಡೀವಿ, ಎಷ್ಟು ಪುಣ್ಯ ಮಾಡೀವಿ ಲೆಕ್ಕ ಮಾಡ್ತಿರ್ತಾನ. ಏನ್ರಿ? ಲೆಕ್ಕ ಮಾಡಿ ಈ ಭೂಮಿಗೆ ಬರುವಂಥ ಪ್ರಸಂಗದೊಳಗೆ ಇವ ಹಿಂದಿನ ಜನ್ಮದೊಳಗೆ ಎಷ್ಟು ಪಾಪ ಮಾಡ್ಯಾನ, ಎಷ್ಟು ಪುಣ್ಯ ಮಾಡ್ಯಾನ, ಇವನಿಗೆ ಇಂಥ ಈ ಜನ್ಮದೊಳಗೆ ಮುಂದಿನ ಜನ್ಮದೊಳಗೆ ಅಂದ್ರೆ ಎಷ್ಟು ಕಷ್ಟ ಬರಬೇಕು, ಎಷ್ಟು ಸುಖ ಬರಬೇಕು ಅಂತ ಅನ್ನೋದನ್ನು ಮೊದಲೇ ಬರೆದು ಕಳಿಸಿರ್ತಾನೆ. ಇದನ್ನು ಯಾವನಿಂದಲೂ ಕೂಡ ಅಳಕಿಸ್ಲಕ್ಕಾಗಲ್ಲ. ನಾವು ಏನು ಕರ್ಮ ಮಾಡ್ತೀವಿ, ನಾವು ಏನು ಪಾಪ ಮಾಡ್ತೀವಿ, ಯಾರು ಮಾಡಿರ್ತಾರ ಅವರೇ ಉಣ್ಬೇಕು. ಯಾಕ್ರೆ ಇದನ್ನ ಇದನ್ನು ಮತ್ತೊಬ್ರೇನು ತಪ್ಸೋಕ್ಕಾಗಲ್ಲ, ಮತ್ತೊಬ್ಬರಿಗಿಂದ ಕೊಡ್ಲಕ್ಕೆ ಬರಲ್ಲ, ಅಣ್ಣ ತಮ್ಮರು ಹಂಚ್ಕೊಳಕ್ಕೆ ಬರಲ್ಲ. ನಾ ಏನು ಪಾಪ ಮಾಡಿರ್ತೀನಿ ನಾನೇ ಅನ್ನ ಅನುಭವಿಸ್ಬೇಕು. ಇದು ಎಲ್ಲರೂ ನೀವು ಅಂತಿರ್ತೀರಿಲ್ಲ ಏನ್ರಿ? ಮಠಗಳಿಗೆ ಅಪ್ಪರ ಬಳಿ ಬಂದು ಕ್ಯಾಡಿಗೆ ಅಪ್ಪರ ಬಳಿ ಬಂದು ಅಂತಿರ್ತಿರಿಲ್ಲ ಏನ್ರಿ? ಏನಂತೀರಿ? ಏನ್ರಿ ಅಪ್ಪರು ಮನಾರ್ ದೇವ್ರಂತೀವಿ, ಮನಾರ್ ದಿಂಡ್ರಂತೀವಿ, ಯಾಕೆ ನಮಗೆ ದೇವ್ರು ಇಟ್ಟು ಕಾಡ್ತಾನ ಯಾಕ್ರಿ ಅಂತೀರಿಲ್ಲ? ಯಾಕ್ರಿ ಅಂತಾರಿಲ್ರಿ? ನಾವು ಮನಾರ್ ದೇವ್ರಂತೀವಿ, ಮನಾರ್ ದಿಂಡ್ರಂತೀವಿ, ಯಾಕೆ ನಿಮಗೆ ಕಾಡ್ತಾನ? ಇದು ಕಾಡೋದು ಈಗಿಂದ ಅಲ್ಲ, ಕಲ್ಪನೆ ಇರಲಿ ಮಗ, ಇದು ಕಾಡೋದು ಈಗಿಂದ ಅಲ್ಲ, ಹಿಂದಿನ ಜನ್ಮದ್ದು. ಹಿಂದಿನ ಜನ್ಮದೊಳಗೆ ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ಈ ಜನ್ಮದೊಳಗೆ ಅನುಭವಿಸ್ಕೊಂಡ ಹೋಗ್ಬೇಕು. ಯಾವ ಊರಿಗೆ ವಾಜ್ಯ ಆಗಿದ್ದು ನಾಲ್ಕು ಮಂದಿ ಅಕ್ಕಲು ಕೊಡಕ್ಕೆ ಹೋಗಿದ್ದು ಅದು ಊರಿಗೆ ವಾಜ್ಯ ಆಗಿದ್ದು, ಊರಿಗೆ ವಾಜ್ಯ, ಮನೆಗೆ ವಾಜ್ಯ, ಅಕ್ಕಲು ಕೊಡಕ್ಕೆ ಹೋಗ್ಯಾವ. ಹಿಂಗೆ ಸುಮ್ಮನೆ ಕೆಲಸ ಇಲ್ಲ ಬಗೆಸಿಲ್ಲ, ಅವ್ರದ್ದೇನು ಕೆಲಸ ಇರಂಗಿಲ್ಲ. ಆ ಅಕ್ಕಲು ಕೊಡದ ಇವ್ರದ್ದೇನು ಕೆಲಸ, ಮನೆಗೆ ಯಾರು ಸೇರಲ್ಲ ತಂದಾಗ ಅಕ್ಕಲು ಕೊಡದ ಏನು ಕೆಲಸ ಇರುತ್ತೆ ಏನ್ರಿ? ಸುಮ್ಮ ಹೋಗ್ಯಾವ. ಒಟ್ಟು ಸಿಗರೇಟ್ ಸೇದ್ಕೋ ತೆಗೆದು ಮಾರ್ಕೆಟ್ನಾಗ ತಿರುಗಾಡ್ಲಕತ್ತಿದ್ರು. ಒಂದು ಹೋಟೆಲ್ ಕಂಡತು, ಹೋಟೆಲ್ ವಿಚಿತ್ರ ಹೋಟೆಲ್ ರೀ. ಆ ಹೋಟೆಲ್ ಮೇಲೆ ಬೋರ್ಡ್ ನೀವು ಎಲ್ಲರೂ ನೋಡಿರಿ, ಲಕ್ಷ್ಮೀ ಹೋಟೆಲ್, ಬಸವೇಶ್ವರ ಹೋಟೆಲ್ ಹಿಂಗೆಲ್ಲ ಬರ್ದಿರ್ತಾರಲ್ಲ, ಅಲ್ಲಿ ಹಂಗೆ ಬರ್ದಿದ್ದಿಲ್ಲ. ದಕ್ಷ ಕೊಡ್ರಿ, ಯಾರು ಬೇಕಾದವ್ರು ಬೇಕಾದಡ್ ತಿಂದೋರಿ ಪುಗ್ಸೆಟ್ಟೆ. ಹೋಟೆಲ್ ಬೋರ್ಡ್ ಇದು. ಏನತ್ತಾಕ್ಯಾರ, ಯಾರು ಬೇಕಾದವ್ರು ಬೇಕಾದಡ್ ತಿಂದೋರಿ ಪುಗ್ಸೆಟ್ಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀವಿ ಅಂತೇಳಿ ಬೋರ್ಡ್ ಹಾಕ್ಯಾರ. ಒಬ್ಬ ಓದ್ದ ಬೋರ್ಡ ಅಲ್ಲೋಡು ದೋಸ್ತ ಬೋರ್ಡ್ ಏನು ಹಾಕ್ಯಾರ, ಯಾರು ಬೇಕಾದವ್ರು ಬೇಕಾದಡ್ ತಿಂದೋರಿ ಪುಗ್ಸೆಟ್ಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀವಿ ಅಂತ ಬೋರ್ಡ್ ಹಾಕ್ಯಾರ. ಇನ್ನೊಬ್ಬ ಏನಂದ, ಈ ಹೋಟೆಲ್ಗೆ ನಮ್ಮ ಮೊಮ್ಮಕ್ಳು ಯಾಕೆ ಬರ್ತಾರ ಅಂದ. ಮತ್ತೊಬ್ಬ ಏನಂದ, ಬಂದ್ರು ಬಂದಾರ ಇವರೇ ನಮ್ಮ ಮೊಮ್ಮಕ್ಕಳಂದ, ಈ ಮೊಮ್ಮಕ್ಕಳಿಗೇನು ಗೊತ್ತ ನಡ್ರಿ ಪುಗ್ಸೆಟ್ಟೆ ಪುಗ್ಸೆಟ್ಟೆ ಅಂತಂದ್ರೆ ಕೇಳ್ಬೇಡ, ನನಗೂ ಇರಲ್ಲ ನಮ್ಮ ಅಪ್ಪನೂ ಇರಲಿಲ್ಲ. ವಾದು ನಾಲ್ಕು ಹೋಗಿ ಟೇಬಲ್ ಕೂತಿದ್ರು, ಸಪ್ಲೈಯರ್ ಬಂದ, ಏನು ಕೊಡ್ಲಿ ಸರ್ ಅಂದ. ಏನಂದ್ರೆ ನೀನು ಹೋಟೆಲ್ದಾಗ? ಅವ ಅಂದ ಇಡ್ಲಿ ಇದೆ, ದೋಸೆ ಇದೆ, ಉತ್ತಪ್ಪ ಇದೆ, ಉಪ್ಪಿಟ್ಟಿದೆ, ಸೂಸಲ ಇದೆ, ಏನ್ರಿ ಮೈಸೂರು ಪಾಕ್ ಇದೆ, ಗುಲಾಬ್ ಜಾಮೂನ್ ಇದೆ, ಶಿರಾ ಇದೆ, ಹಿಂಗೆಲ್ಲ ಒಂದು ಥರದ ಹೇಳ್ದವ. ಮತ್ತು ಇಷ್ಟೆಲ್ಲ ಫಾಸ್ಟ್ ಹೇಳಕತ್ತೀನಿ ಅನ್ಕೊ, ಎಲ್ಲರ ಹೋಟೆಲ್ದಾಗ ಸಪ್ಲೈ ಮಾಡಿರಿ ಅನ್ನೋದು ಕೇಳಿರಿ ಮತ್ತು ಏನ್ರಿ. ಆ ಪಾಪ ಅವನು ಹೋಟೆಲ್ದಾಗ ಇದ್ದಿದ್ದೆಲ್ಲ ಐಟಮ್ಗಳು ಹೇಳ್ದ. ಹೇಳದ ಬಳಕೆ ಅಂದ್ರೆ ಇವ್ರು ಏನಂದ್ರು, ಪುಗ್ಸೆಟ್ಟೆ ರೊಕ್ಕಿಲ್ಲ ರೂಪಾಯಲ್ಲಿ, ಏ ನಿನ್ನ ಹೋಟೆಲ್ದಾಗ ಏನೇನು ಮಾಡಿದೆ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತೊಂಬ, ಶಿರಾ ನಾಲ್ಕು ಪ್ಲೇಟ್, ಉಪ್ಪಿಟ್ಟು ನಾಲ್ಕು ಪ್ಲೇಟ್, ಸೂಸಲ ನಾಲ್ಕು ಪ್ಲೇಟ್, ಇಡ್ಲಿ ನಾಲ್ಕು ಪ್ಲೇಟ್, ದೋಸೆ ನಾಲ್ಕು ಪ್ಲೇಟ್, ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್, ಮೈಸೂರು ಪಾಕ್ ನಾಲ್ಕು ಪ್ಲೇಟ್, ಗುಲಾಬ್ ಜಾಮೂನ್ ನಾಲ್ಕು ಪ್ಲೇಟ್, ಜಿಲೇಬಿ ನಾಲ್ಕು ಪ್ಲೇಟ್, ಶಿರಾ ನಾಲ್ಕು ಪ್ಲೇಟ್, ಹಿಂಗೆಲ್ಲ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತಂದಿಟ್ಟ. ಪಾಪ ಏಟ್ ತಿತ್ತದ್ರಿ ಮನುಷ್ಯ, ಸುಮ್ಮ ಆಸೆ ಪಡ್ತದ ಅಟ್ರೆ ಹೋಗದಂದ್ರೆ ಏನು ನೀವು ಸುಮ್ಮ ಸುಮ್ಮ ಮಂದಿ ನೋಡೋದು ಹಿಂಗೆ ನೋಡೋ ನೋಡ್ರಿ. ನೀವು ಲಗ್ನದಾಗ ಅದು ಎಟ್ಟು ಕೆಡಿಸ್ತಿರ್ತಾವ. ಲಗ್ನದಾಗ ಯಾರ್ದಾರ ಮನೆಗೆ ಕೂಬಸಿದ್ರ ಏನ್ರಿ ಎಟ್ಟು ಚೆಲ್ಲಾಡಿರ್ತಿರ್ತಾರೆ ನೋಡ್ರಿ ಏನು ನೀವು. ಹಂಗೆ ಬಿ ನಿಮ್ಗೆ ಏನ್ರಿ ಅಟ್ಟು ಉಣದ ಆಗಲಿಲ್ಲ ತಗೊಂಡು ಅಟ್ಟು ನೀಡಿಸ್ಕೋಬಾರ್ದು, ಎಲ್ಲಕ್ಕೆ ಹೋಗಲಕ್ಕ ಅದು ಪ್ರಸಾದ ಅನ್ನ ಪರಬ್ರಹ್ಮದು ಏನ್ರಿ, ಪರಬ್ರಹ್ಮ ಅಂತಾರ ಅದಕ್ಕೆ, ಅನ್ನಪೂರ್ಣೆ ಎತ್ತುಕೊಂಡಂತಾರ. ನೀವು ಅಪ್ಪಿ ತಪ್ಪಿ ಒಂದು ಅಗಳ ಏನ್ರಿ ಹಿಂಗೆ ಕಾಲಾಗಂದ ಚೆಲ್ಲದ್ರಿ ಎತ್ತಿಕೊಂಡಂದ್ರ ಆ ಅನ್ನ ಅನ್ನ ಅನ್ನಪೂರ್ಣೆಯನ್ನೇ ತುಳ್ದಟ್ಟಂತ ಪಾಪ ತಡ್ತದ ನಿಮ್ಗೆ ಏನ್ರಿ. ಹಿಂದೆ ಬಸವಣ್ಣವರು ನಿಮಗೊಂದು ಸಂದರ್ಭ ಅಂದ ಹೇಳ್ತನ, ಹಿಂದೆ ಬಸವಣ್ಣವರು ಒಂದು ಅನ್ನದ ಅಗಳಿಗೆ ಅಂದ ಎಟ್ಟು ಬಡ್ದಾಡಿದ್ರು. ಬಸವಣ್ಣವ್ರಿಗೆ ಒಂದು ಆಸೆ ಐತತ್ತೆ. ಏನು ಆಸೆ? ಡೋಹರ ಕಕ್ಕಯ್ಯನ ಮನಿ ಒಳಗೆನ ಮಿಕ್ಕ ಪ್ರಸಾದ ಉಣ್ಬೇಕನ್ನಂಗಂದ ಆಸೆ ಐತತ್ತ. ಕಲ್ಪನೆ ಇರಲಿ ನಿಮ್ಗೆ ಏನ್ರಿ. ನನ್ನ ಮರಾಠಿ ಅಂದ್ರೆ ನಿಮ್ಮ ನನ್ನ ಮಾತು ತಿಳಿತಾವಲ್ಲ, ಅರ್ಥ ಆಕಾವಿಲ್ಲ? ಅರ್ಥ ಆಕ. ಬಸವಣ್ಣವ್ರಿಗೆ ಒಂದು ಆಸೆ ಆಯಿತು ನೋಡಿ. ನಮಗೆಲ್ಲ ಏನು ಆಸೆ, ಬಸವಣ್ಣವ್ರಿಗೆ ಏನು ಆಸೆ, ಬಸವಣ್ಣವ್ರಿಗೆ ಏನು ಆಸೆ ಆಯಿತು ಅಂತಂದ್ರ ಡೋಹರ ಕಕ್ಕಯ್ಯನ ಮನಿ ಒಳಗಿನ ಮಿಕ್ಕ ಪ್ರಸಾದ ಅಂದ್ರ ಅವ್ರ ಮನ್ಯಾಗಿಂದ ಎಂಜಲ್ದ ಅನ್ನ ಉಣ್ಬೇಕನ್ನಂಗೆ ಆಸೆ ಆಯ್ತತ್ ಏನ್ರಿ. ಯಾರ ಮನೆಗಿಂದು? ಡೋಹರ ಕಕ್ಕಯ್ಯನ ಮನೆ ಒಳಗಿನ ಮಿಕ್ಕ ಪ್ರಸಾದ ಉಣ್ಬೇಕನ್ನಂಗಂದ ಆಸೆ ಆಯ್ತತ್. ಯಾವಾಗಿಂದ ಒಂದು ದಿವಸದಿಂದ ಬಸವಣ್ಣವರು ಕಕ್ಕಯ್ಯನವ್ರ ಮನೆಗೆ ಹೋದ್ರು ನೋಡಿ, ಕಕ್ಕಯ್ಯನವರಿಗಿಂದ ಬಹಳ ಖುಷಿಯಾಗಿಬಿಡ್ತು, ಬಹಳ ಆನಂದ ಆಯ್ತು. ಯಾವ ಜಗಜ್ಯೋತಿ ಭಕ್ತಿ ಭಾಂಡಾರಿ ಆ ರಾಜ್ಯದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಅಪ್ಪ ಬಸವಣ್ಣವರಂದ ತಾನಾಗೆ ನನ್ನ ಮನೆಗೆ ಬಂದಾರಲ್ಲ ತಗೊಂಡು ಬಹಳ ಖುಷಿ ಆಯ್ತು. ಎಷ್ಟು ನೋಡ್ಬೇಕು, ಹಂಡೆ ಹಾಲು ಕುಡ್ದಷ್ಟು ಖುಷಿ ಆಯ್ತು. ಬಸವ, ಇವತ್ತು ನಾ ಏನು ಪುಣ್ಯ ಮಾಡೀನಿ ಏನು, ಇವತ್ತು ನನ್ನ ಮನೆಗೆ ತಾನಾಗಿನೇ ಬಂದಿರಲ್ಲ, ನಾನು ನಿಜವಾಗ್ಲೂ ಕೂಡ ಬಹಳ ಪುಣ್ಯ ಮಾಡೀನಿ, ಬಹಳ ಪುಣ್ಯ ಮಾಡೀನಿ ಅಂತ ಬಸವಣ್ಣವ್ರಂದ್ರು, ಯಪ್ಪ ಕಕ್ಕಯ್ಯನವ್ರ, ನಾ ಸುಮ್ಮನೆ ಬಂದಿಲ್ರಿಪ್ಪ, ನಿಮ್ಮ ಮನ್ಯಾಗಿನಂದ ಮಿಕ್ಕ ಪ್ರಸಾದ ಉಣ್ಬೇಕನ್ನಂಗೆ ಆಸೆ ಆಗ್ಯದ ಅಂದ. ನಿಮ್ಮ ಮನೆ ಒಳಗಿನ ಮಿಕ್ಕ ಪ್ರಸಾದವನ್ನು ಉಣ್ಬೇಕನ್ನಂಗೆ ಆಸೆ ಆಗ್ಯದ. ಯಾವಾಗಂದ ಕಕ್ಕಯ್ಯನವ್ರು ಕಣ್ಣು ಕಣ್ತುಂಬ ನೀರು ತಂದ್ರು, ನೀವೆಲ್ಲಿ ನಾವೆಲ್ಲಿ, ತಾವೀ ರಾಜ್ಯವನ್ನು ಆಳತಕ್ಕಂಥ ರಾಜ್ಯದ ಪ್ರಧಾನಮಂತ್ರಿ ತಾವು, ತಾವು ಭಕ್ತಿ ಭಾಂಡಾರಿ ಜಗಜ್ಯೋತಿ, ನಿತ್ಯ ನಿತ್ಯ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗಂದ ನಿತ್ಯ ನಿತ್ಯ ಪ್ರಸಾದ ಮಾಡಿಸ್ತಕ್ಕಂಥವ್ರು ನೀವೆಲ್ಲಿ, ತಮ್ಮಂಥವ್ರಿಗೆ ಅಂದ್ರೆ ನಮ್ಮ ಮನೆಗಿಂದ ಎಂಥದ್ದು ಅನ್ನ ಉಣಿಸೋದ? ಯಪ್ಪ, ನನ್ನಿಂದ ಕೊಡ್ಲಕ್ಕಾಗಂಗಿಲ್ಲ, ನನ್ನ ನೀ ಏನು ಹೇಳಿದ್ರು ಕೂಡ ನನ್ನ ನನ್ನ ಮನೆಗಿಂದ ಅನ್ನ ನಿನಗೆ ಕೊಡಂಗಿಲ್ಲ ತಿಳ್ಕೊಂಡು ಯಾವಾಗಿಂದ ಕಕ್ಕಯ್ಯನವರಿಂದ ತಿರಸ್ಕಾರ ಮಾಡಿದ್ರು. ಪಾಪ ಬಸವಣ್ಣವರು ಬಿಟ್ಟರು. ಏನು ಮಾಡಿದ್ರು ಬಸವಣ್ಣವರು? ದಿವಸ ಅಲ್ಲ, ಎರಡು ದಿವಸ ಅಲ್ಲ, ದಿನ ಬೆಳಗ್ಗೆ ಒಮ್ಮೆ ಬರಬೇಕು, ಆ ಕಕ್ಕಯ್ಯನವ್ರ ಮನೆ ಸುತ್ತ ಹುಡುಕಬೇಕು, ಎಲ್ಲರೂ ಒಂದು ಅನ್ನದಗಳ ಬಿದ್ದಿರ್ತದೆ ಅಂತ, ಎಲ್ಲರೂ ಒಂದು ಅನ್ನದಗಳ ಬಿದ್ದಿರ್ತಾನೆ ತಗೊಂಡು ಹುಡುಕ ಹುಡುಕ್ತಿದ್ರು. ಎಷ್ಟು ದಿವಸ? ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಏನ್ರಿ ಬೆಳಗ್ಗೆ ಒಮ್ಮೆ ಸಾಯಂಕಾಲ ಒಮ್ಮೆ, ಕಮ್ಮಿ ಕಮ್ಮಿ ಒಂದು ಆರು ತಿಂಗಳ ಚೇ ಮೈನ ಏನ್ರಿ ಹುಡುಕಿದ್ರು ಕೂಡ ಬಸವಣ್ಣವರಿಗೆ ಒಂದು ಅನ್ನದಗಳು ಸಿಗಲಿಲ್ಲ. ನೋಡ್ರಿ ಅವ್ರು ಹೆಂಗೆ ಉಣ್ತಿರ್ಬೇಕ್ರಿ. ನಮ್ಮ ಮನೆ ಅಂಗಳದಾಗ ನೋಡ್ರಿ, ಏನೋ ಇಟ್ಟು ಅನ್ನ ಇರ್ತದೆ, ಹಂಗೆ ಹಿಂಗೆ ಕೈ ತಗೋಣ ಹಂಗೆ ಒಗ್ಗದ. ಯಾಕ್ರಿ ಅನ್ನ ಚೆಲ್ತೀವಿಲ್ಲ ನಾವು? ನೋಡ್ಬೇಕಿನ್ನ ಅರ್ಧ ಅರ್ಧ ಅಡಿಗೆ ಇರ್ತದ, ಹಂಗೆ ಚೆಲ್ಲದೆ. ಆರು ತಿಂಗಳು ಹುಡುಕಿದ್ರು ಕಕ್ಕಯ್ಯನವ್ರ ಮನೆ ಸುತ್ತಮುತ್ತ ಎಲ್ಲಿನೂ ಕೂಡ ಒಂದು ಅನ್ನದಗಳು ಸಿಗಲಿಲ್ಲ. ಏನು ಮಾಡಬೇಕಪ್ಪ, ಹುಡುಕಿ ಹುಡುಕಿ ಅಂದ್ರೆ ಸಾಕಾಯ್ತು, ಇನ್ನೇನು ಮಾಡಲಿ, ನನ್ನ ದೈದೊಳಗೆ ನಾ ಪ್ರಸಾದ ಇಲ್ಲ ತಿಳ್ಕೊಂಡಂದಾಗ ಏನು ಮಾಡಲಿ ತಿಳ್ಕೊಂಡು ನಿರಾಸೆಯಾಗಿ ಇನ್ನೇನು ಸಾಕಿನ ತಿಳ್ಕೊಂಡು ಕಕ್ಕಯ್ಯನವ್ರ ಮನೆಗಿಂದು ಇನ್ನು ಹೋಗಬೇಕಂತ ಅನ್ನೋದ್ರೊಳಗೆ ಆಶ್ಚರ್ಯ ಏನಾಯಿತು, ಅಲ್ಲೊಂದು ಕಕ್ಕಯ್ಯನವ್ರ ಮನೆ ಒಳಗಿಂದು ಒಂದು ದೊಡ್ಡ ಇರಿವಿ, ಆ ಕಟ್ಟಿರಿವಿ ಅಂತಾರಲ್ಲ ಅದಕ್ಕೆ, ಕಟ್ಟಿರಿವಿ ಬಾಯಾಗೆ ಅಂದ ಒಂದು ಅನ್ನದಗಳ ಹಿಡ್ಕೊಂಡು ಕಕ್ಕಯ್ಯನವ್ರ ಮನೆಯಿಂದ ಹೊರಗೆ ಬರ್ತಿತ್ತು. ನೋಡ್ರಿ, ಒಂದು ಅನ್ನದಗಳ, ಒಂದು ಇರಿವಿ, ಯಾವಾಗ ಒಂದು ಇರಿವಿ ಒಂದು ಅನ್ನದಗಳಂತ ತೆಗೆದು ಹಿಡ್ಕೊಂಡು ಕಕ್ಕಯ್ಯನವ್ರ ಮನೆಯಿಂದ ಹೊರಗೆ ಬರ್ತಿತ್ತು. ಬಸವಣ್ಣನವರು ಅದನ್ನು ನೋಡಿದ್ರು, ನೋಡಿ ಇರಿವಿಗೆ ಅದು ಕೈ ಮುಗಿದ್ರು. ಯಾಕ, ನನಗಿಂತ ನೀ ಪುಣ್ಯ ಮಾಡಿದಪ್ಪ, ನಿನಗೆ ಸಿಕ್ಕದಲ್ಲ ಕಕ್ಕಯ್ಯನವ್ರ ಪ್ರಸಾದ. ಯಾವಾಗಿಂದ ಕಕ್ಕಯ್ಯನವ್ರ ಮನೆ ಒಳಗಿನ ಪ್ರಸಾದ ನಿನಗೆ ಸಿಗ್ತಲ್ಲ, ನೀ ಪುಣ್ಯ ಮಾಡಿದೆ ತಂದು ಇರಿವಿಗೆ ಅಂದ ಕೈ ಮುಗಿತಾರ. ಯಾವಾಗಿಂದ ಇರಿವಿಗೆ ಅಂದ ಕೈ ಮುಗಿದು ಆ ಇರಿವಿಗೆ ಏನು ಮಾಡಿದ್ರು, ಒಂದು ಈಟೆಂದು ಸಕ್ಕರೆ ಹಾಕಿದ್ರು, ಒಂದು ಈಟೆಂದು ಸಕ್ಕರೆ ಹಾಕಿದ್ರು. ಯಾವಾಗಿಂದ ಸಕ್ಕರೆ ಹಾಕಿದಾಗ ಅವಾಗದು ಇರಿವಿ ಏನು ಮಾಡ್ತು, ಬಾಯಾಗಿನ ಅನ್ನ ಬಿಟ್ಟು ಸಕ್ಕರೆ ಕಡೆ ಬತ್ತು. ನೋಡಿ ಹೇಳ್ತಾರಲ್ಲ ಶರಣರು, ಮಧುರ ಗುಣವ ಇರಿವೆ ಬಲ್ಲದು, ವಾಯು ಗುಣವ ಸರ್ಪ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಯಾಕ್ರಿ ಶರಣರಂದ ಹೇಳ್ತಾರಲ್ಲ, ಇವು ಯಾವ ಗುಣನೂ ನಂಬಲ್ಲಿಲ್ಲ ಮನುಷ್ಯರಂಬಲ್ಲಿ. ಟೈಮ್ ಏಟಾಗ್ಯದ ತನ್ನೋದಂದ ಒಬ್ಬ ಮನುಷ್ಯಗಂದ ಗೊತ್ತಾಗಿರಂಗಿಲ್ಲ, ನೀ ಎಲ್ಲೇ ಮುಚ್ಚಿಡು ಕೋಳಿಗಂದ ಗೊತ್ತಾಕದ. ಯಾಕ್ರಿ ಕೋಳಿ ಕೂಗ್ತಾವಿಲ್ಲ, ಕರೆಕ್ಟ್ ಆ ಟೈಮ್ ಆಯ್ತು ಅಂತ ಅವೇನು ಗಡ್ಯಾರ ಕಟ್ಕೊಂಡವ, ಏನು ಅಲ್ಲರಾಮ ಇಟ್ಟಾವೇನು ಮುಲ್ಲರಾಮ ಇಟ್ಟಾವ, ಏನು ಇಟ್ಟಿಲ್ಲ. ಕರೆಕ್ಟ್ ಅಂದ್ರೆ ಬೆಳಗಿನ ಜಾವ ಆ ಟೈಮ್ ಆಯ್ತು ಅಂತಂದ್ರೆ ಕೋಳಿ ಕೂಗ್ಲಕ್ಕೆ ಚಾಲೂ ಮಾಡ್ತಾವೆ. ಇತ್ತಿತ್ಲಾಗ ಅವು ಕೋಳಿ ಕೂಗೋದನ್ನು ಬಿಟ್ಟಾವ. ಯಾಕೆ ಕೂಗಿದ್ರೆ ಕೊಯ್ತಾರ ಅಂತ ಗೊತ್ತಾಗ್ಯಾವ. ಏನ್ರಿ ಕೂಗಿದ್ರೆ ಕೊಯ್ತಾರ ಅಂತಂದು ಗೊತ್ತಾಗಿ ನಾ ಇಟ್ಟು ವರ್ಷನಾಗ ನಾ ನಿಜವಾಗ್ಲೂ ಕೋಳಿ ಕೂಗೋದು ಕೇಳಿದ್ದೆ, ಇವತ್ತು ಕೇಳಿನ. ಎಲ್ಲಿ? ಇಲ್ಲೇ ನಿಮ್ಮ ಬೋರುಟಿ ಒಳಗೆ ಆ ಸಾವ್ಕಾರ ಮನೆ ಮುಂದೆ ಅವು ಮನೆಗಳವಲ್ಲ ಕೋಳಿ ಅವ. ಕರೆಕ್ಟ್ ಟೈಮ್ಗೆ ನಾವು ಐದು ಗಂಟೆಗೆ ಎದ್ದಿವಿ, ಏಳದ ತನ ಅಪ್ಪಗಳಿಗೆ ನಮಗೆ ಚಂದ ಕೂಗ್ಲಕತ್ತು. ಏನ್ರಿ ಕೋಳಿ ಭಾಳ ತವಲಿ ಕೂಗೋದು ಬಿಟ್ಟಾವ, ಅಂಜಾವ ಮನುಷ್ಯಾಗ.
ಹೌದಲ್ರಿ? ಯಾಕಂದ್ರೆ ಅಷ್ಟು ವಿಷಜಂತು ಇದು ಮನುಷ್ಯ. ನೋಡ್ರಿ, ಒಂದು ನೊಣ ಎಷ್ಟು ವಿಷ ಗೊತ್ತದ ನಿಮಗೆ? ಎಷ್ಟು ನೊಣ ಎಷ್ಟು ವಿಷ ರೀ. ನೀವು ಊಟ ಮಾಡ್ತಕ್ಕಂಥ ಅಡಿಗಾಗಿ ನೀವು ಏನು ಬಿದ್ದರೂ ಊಟ ಮಾಡಿದ್ರೆ ಏನೂ ಆಗಲ್ಲ. ಒಂದು ನೊಣ ಬಿತ್ತು ಅಪ್ಪಿ ತಪ್ಪಿ ನೀವು ನೋಡ್ಲಾರ್ದೆ ಉಂಡ್ರಿ ಎತ್ತಿಕೊಂಡಂದ್ರೆ ನೀವು ಏನೇನು ಉಂಡಿರಿ ಹೊಳ್ಳಿ ಉಲ್ಟಿ ಮಾಡುತ್ತಾನೆ ಬಿಡಲ್ಲ. ಯಾಕ್ರಿ ಉಲ್ಟಿ ಕಾ ಕಾ ಕರ್ಕೊಳ ಅಟ್ಟು ವಿಷ ನೊಣ. ಅಂತ ನೊಣನ ತಿಂದು ಒಂದು ಬದುಕ್ತದ. ಯಾವ್ದು ಬದುಕ್ತದ್ರಿ? ಅಂಥ ವಿಷಕಾರಿಯಾಗಿರ್ತದೆ ನೊಣ ತಿಂದು ಒಂದು ಬದುಕ್ತದ. ಯಾವುದು? ಕಪ್ಪಿ. ಕಪ್ಪಿ ನೊಣ ತಿಂತದ. ಮತ್ತು ನೊಣದಕ್ಕಿಂತ ಕಪ್ಪಿ ಬಲ್ಲಿ ಎಷ್ಟು ವಿಷ ಇರ್ಬೇಕ್ರಿ? ಅಂತ ಕಪ್ಪಿನೇ ಒಂದು ತಿತ್ತದ, ಅಂತ ವಿಷಕಾರಿಯಾಗಿರ್ತಕ್ಕಂಥ ಕಪ್ಪಿನೇ ಒಂದು ತಿತ್ತದ. ಮತ್ತು ಆ ಕಪ್ಪಿಕ್ಕಿಂತ ಅದ್ರ ಬಲ್ಲಿ ಎಷ್ಟು ವಿಷ ಇರ್ಬೇಕ್ರಿ? ಹಾವು ತಿಂತಾವಿಲ್ಲ ಕಪ್ಪಿ, ಹಾವಿನ ಬಲ್ಲಿ ಎಷ್ಟು ವಿಷ ಇರಬೇಕು? ಹಾವಿಗೆ ಒಂದು ತಿತ್ತದ, ಅಂಥ ವಿಷಕಾರಿಯಾಗಿರ್ತಕ್ಕಂಥ ಹಾವಿಗೆ ತಿಂದು ಒಂದು ಬದುಕ್ತದ. ಯಾವ್ದದು? ಕೋಳಿ. ಕೋಳಿ ಹಾವಿಗೆ ತಿಂತದ. ಮತ್ತು ಅಂಥ ಕೋಳಿನ ತಿಂದು ಇನ್ನೊಂದು ಬದುಕ್ಲಕತ್ತದ. ಮತ್ತು ಇದ್ರ ಬಲ್ಲಿ ಎಷ್ಟು ವಿಷ ಅಂತೀರಿ ನೀವು? ಹಾಂ, ಭಾಳದಿಲ್ರಿ. ಯಾರು ತಿನ್ಬೇಕಾಗಿತ್ತು ಅವರು ತಿನ್ನಂಗಿಲ್ಲ. ಈಗ ಯಾರು ತಿನ್ಬೇಕಾಗಿತ್ತು ಅವರೇ ತಿಲ್ಲಕತ್ತಾರ. ನಮ್ಮ ಜಗತ್ತಿನ ಇತಿಹಾಸ ಹೆಂಗದ, ಯಾರು ತಿನ್ಬೇಕಾಗಿತ್ತು ಇವತ್ತು ಅವ್ರು ಬಿಟ್ಟಾರ, ಅವರು ಯಾರು ಕುಡಿಬೇಕಾಗಿತ್ತು ಅವ್ರು ಕುಡಿಯೋದು ಬಿಟ್ಟಾರ, ಯಾರು ತಿನ್ಬೇಕಾಗಿತ್ತು ಅವ್ರು ತಿನ್ನೋದು ಬಿಟ್ಟಾರ. ನಮ್ಮ ಮಂದಿನ ಹೆಚ್ಚಿಗೆ ನೀವು ದಾಬಾಗೊಳದಾಗ ಹೋಗಿ ನೋಡ್ರಿ ನೀವು, ಏನ್ರಿ ನಮ್ಮ ಮಂದಿನ ಹೆಚ್ಚಿಗೆ ಎಲ್ಲನೂ ಕೂಡ ತಿನ್ನಕತ್ತಾರ. ಕೋಳಿಗೆ ಕೋಳಿ ಕರೆಕ್ಟ್ ಆ ಟೈಮ್ ಆಯ್ತು ಅಂತಂದ್ರೆ ಅದು ಕೂಗಿ ಬಿಡ್ತದ. ಯಾಕ್ರಿ ಈ ಟೈಮ್ ಆಯ್ತು ಕುಕ್ಕು ಕೂ ಅಂತ. ಟೈಮದ ಗುಣ ಒಂದು ಕೋಳಿಗೆ ಅಂದ ಗೊತ್ತದ, ಯಾವ ದಿಕ್ಕಿನಿಂದ ಯಾವ ಗಾಳಿ ಬೀಸ್ತದ ಅನ್ನೋದು ಒಂದು ಹಾವಿಗೆ ಅಂದ ಗೊತ್ತಾಗದೆ ಹೊರತಾಗಿ ಮನುಷ್ಯ ಗೊತ್ತಾಗಲ್ಲ. ಯಾವ ದಿಕ್ಕಿನಿಂದ ಯಾವ ಗಾಳಿ ಬೀಸ್ತದ ಅನ್ನೋದು ಏನ್ರಿ ಒಂದು ಹಾವಿಗೆ ಅಂದ ಗೊತ್ತಾಗದ, ಮನುಷ್ಯ ಗೊತ್ತಾಗಂಗಿಲ್ಲ. ರುಚಿ ಎಲ್ಲೈತೆ ಅನ್ನೋದು ಒಂದು ಇರಿಬಿಗೆ ಗೊತ್ತಾಗದೆ ಹೊರತಾಗಿ ಆ ಮನುಷ್ಯಗೆ ಅಂದ ಗೊತ್ತಾಗಲ್ಲ. ನಮ್ಮಲ್ಲಿ ಒಬ್ಬಾಕಿ ಎಮ್ಮೆ ಕಲ್ತಿದ್ಲತ್ತು, ಎಮ್ಮೆ ಎಮ್ಮೆ ತನ ಸಾಲಿ ಕಲ್ತಿದ್ಲು. ಅಕ್ಕಿ ಕೊಟ್ಟಾರ ಬೋರುಟಿ ಊರಿಗೆ. ಮತ್ತೆ ಇಲ್ಲಿ ಯಾರು ಮತ್ತೆ ಎಮ್ಮೆ ಕಲ್ತಾರ ಈ ಊರಿಗೆ ಸೊಸೆಯಾಗಿ ಬಂದಿರಿ ಎತ್ತಿಕೊಂಡು ಮತ್ತೆ ನನಗೆ ಬೈದಿರಿ ಎತ್ತೀನಿ. ನಾ ಸುಮ್ಮ ಹೇಳಕತ್ತೀನಿ, ಯಾಕಂದ್ರೆ ನಮ್ಮ ಊರ ಕಡೆ ಹೆಸರು ಗೊತ್ತಿರಂಗಿಲ್ಲ, ನಿಮ್ಮೂರದೇ ಹೇಳಕತ್ತೀನಿ. ಏನ್ರಿ ಎಮ್ಮೆ ಕಲ್ತಾಳ, ಎಮ್ಮೆ ಕಲ್ತಕ್ಕಿಗೆ ಅಂದ ಬೋರುಟಿ ಕೊಟ್ಟಾರ. ಈಗ ಮದ್ವೆ ಮಾಡಿ ಕೊಡೋ ಹೊತ್ನಾಗ ಮತ್ತು ಮನ್ಯಾಗ ತವ್ರ ಮನೆ ಕಡೆಯವ್ರು ಎಲ್ಲ ಕೊಡ್ಬೇಕಲ್ರಿ. ಸುರಿಗೆ ಸಾಮಾನು ಅಂತೀರಿ ಏನಂತಾರೆ ಅದಕ್ಕೆ, ಎಲ್ಲ ಕೊಡಬೇಕು. ಗಂಗಾಳ ಹಿಡ್ಕೊಂಡು, ತೆಂಬಿಗೆ ಹಿಡ್ಕೊಂಡು ಎಲ್ಲ ಕೊಡ್ಬೇಕು. ಮಂಚ ಹಿಡ್ಕೊಂಡು, ಗಾದಿ ಹಿಡ್ಕೊಂಡು, ಬೆಡ್ಶೀಟ್ ಹಿಡ್ಕೊಂಡು, ಹೊಚ್ಕೊಳ್ಳೋದು ಹಿಡ್ಕೊಂಡು, ಹಾಸುಗಳೋದು ಹಿಡ್ಕೊಂಡು, ಏನ್ರಿ ಅವನು ಉಟ್ಕೊಳ್ಳೋ ಅಂಗಿ ಹಿಡ್ಕೊಂಡು, ಅಂಗಿ ಹೊಲೆ ಕೂಲಿ ಹಿಡ್ಕೊಂಡು, ಯಾಕ್ರಿ ಎಲ್ಲ ಹೆಣ್ಣಿನ ಕಡೆಯವ್ರಿಗೆ ಕೊಡ್ಬೇಕು. ಮೊನ್ನೆ ಒಂದು ಲಗ್ನಕ್ಕೆ ಹೋಗಿದ್ವಿ ಅಪ್ಪವ್ರು ನಾವು. ಒಬ್ಬ ಏ ತಾಳಿ ಕಟ್ಬೇಡ ತಡಿ, ಓ ತಾಳಿ ಕಟ್ಬೇಡ ತಗೊಂಡು ಗಂಡು ಗಚ್ಚಿ ಹಾಕೊಂಡು ಬಂದ. ಯಾಕೋ ಹುಚ್ಚುಗಟ್ಟಿ ಇಟ್ಟು ಸ್ವಾಮಿಗಳಿದೀವಿ, ಅದಕ್ಕೆ ತಾಳಿ ಕಟ್ಬೇಡ, ಏನಾಗ್ಯದ ನಿನಗೆ ಅಂಥದ್ದು ಏನಾಗ್ಯದ? ಏ ಇಲ್ರಿ ಗುರುಗಳು ನಿಮ್ಗೆ ಗೊತ್ತಾಗಲ್ಲ ಸುಮ್ ಕುಂದ್ರಿ ನೀವು. ಅಲ್ವೋ ಅಂಥದ್ದು ಏನಾರ ಆಗ್ಯದ ಯಾಕೆ ತಾಳಿ ಕಟ್ಬೇಡ ಅಂತೀರಿ, ನಿಮ್ಗೆ ಗೊತ್ತಾಗಲ್ಲ ಸುಮ್ ಕುಂದ್ರಿ ಅಂದ. ಅಲ್ವೋ ಅದ ಏನಾರ ಆಗ್ಯದ ಹೇಳ ಹೇಳತ್ತ ಕಡೆಗೆ ಅದು ಮದುಮಗನೇ ಕೇಳ್ತು, ಏ ಇಲ್ರಿ ಇವು ಉಪ್ಪಿಡ್ತೇನೆ ಚಮಚೆ ತಂದಿಲ್ಲತ್ತ. ಕೇಳಗಾತಿ ಉಪ್ಪಿಡ್ತಿನ ಚಮಚೆ ತಂದಿಲ್ಲತ್ತ, ಅದಕ್ಕೆ ತಾಳಿ ಕಟ್ಬೇಡ ಅಂತನವ.
ಮತ್ತು ಇವೇನು ಮಾಡವ? ಮದ್ವೆ ಮಾಡ್ಕೊಂಡು ಏನು ಮಾಡವ ಇವ? ಎಲ್ಲ ಅವರೇ ಚಮಚೆ ಹಿಡ್ಕೊಂಡು ಎಲ್ಲನೇ ಅವರೇ ಕೊಟ್ಟವ, ನೀ ಏನು ಮಾಡವ? ಇದು ಹಿಂಗೆ ರೋಗೇಶ್ನಾಗ ಅಂತ ಬೀಗರು ಕೊಟ್ಟು ತೆದ್ ಬೀಳೋದು ನೋಡಿ ಎಲ್ಲಾರು ಗುಡಿ ಕಟ್ಟಿಗೆ ಏನ್ರಿ. ಮತ್ತು ಆಟ ತಾಕತ್ತಿರ್ಲ, ಅದು ಲಗ್ನ ಅದಕ್ಕೆ ಮಾಡ್ಕೋಬೇಕು ನೀ, ಎಲ್ಲ ಅವರೇ ಕೊಡ್ಬೇಕ್ರಿ. ಪಾಪ ಈಗೀಗನು ಎಲ್ಲ ಕೊಟ್ಟಾರ. ಈಗ ಇನ್ನೂ ಅವಾಗ ಬ್ಯಾರೆನೇ ಇದ್ದು, ಈಗ ಬೇರೆ. ಈಗ ಈಗ ಎ ಸಿ ಹಿಡ್ಕೊಂಡು, ಕೂಲರ್ ಹಿಡ್ಕೊಂಡು, ಏನ್ರಿ ಫ್ಯಾನ್ಗಳು ಹಿಡ್ಕೊಂಡು, ಸೋಫಾ ಸೆಟ್ ಹಿಡ್ಕೊಂಡು, ಡೈನಿಂಗ್ ಟೇಬಲ್ ಹಿಡ್ಕೊಂಡು ಎಲ್ಲ ಹೆಣ್ಣಿನ ಕಡೆಯವ್ರು ಕೊಡ್ಬೇಕು. ಇವು ಏನು ಮಾಡ್ಲಕತ್ತಾವ? ಅದು ಹುಲಿ ನೋಡಿ ಅಂದ್ರೆ ನರಿ ಮೈ ಸುಟ್ಕೊಂಡಂಗ ಏನ್ರಿ, ಶ್ರೀಮಂತರು ನೋಡಿ ಅಂದ್ರೆ ಬಡವ್ರನ್ನು ಮಾಡ್ಲಕತ್ತಾವ ಹೊಲ ಮಾರಿ ಏನ್ರಿ, ಬಡವ್ರ ಸದಕ್ಕಿಂದ ಮಾಡ್ಲಕತ್ತಾವ. ಶ್ರೀಮಂತರು ನೋಡಿ ಅವನಿಗೆ ಮೈಯಾಗ ಸೊಕ್ಕದ, ಮೈಯ ಮನ್ಯಾಗ ರೊಕ್ಕದ ಏನ್ರಿ, ಮನ್ಯಾಗ ರೊಕ್ಕನೂ ಅದ, ಮೈಯಾಗ ಸೊಕ್ಕನೂ ಅದ, ಅವ ಖರ್ಚು ಮಾಡ್ತಾನ. ಬಡವ ನೀನೇನು ಮಾಡವ? ಕೂಲಿ ಮಾಡ್ಕೊಳ್ತೀನವ. ಏನವ್ರಿ ಒಂದು ನಾಲ್ಕೈದು ಎಕರೆ ಅಂದ್ರೆ ಹೊಲ ಇರ್ತಾವ, ಹೊಲ ಮಾರಿದ್ರು ಕೂಡ ಒಂದು ಮಗಳು ಮದುವೆ ಆಗಲ್ದ. ಈಗ ಸುಮ್ಮನೆ ಈಗ ಇದು ಅದು ಬೆಳೆಸ್ಕೊತ ಹೋದ್ನಂತ ಇದು ತಿಂಗಳು ಪುರಾಣ ಅಲ್ಲ ಏನ್ರಿ, ಐದು ದಿವಸದಾಗ ಇದು ಭಾಳ ದೂರ ಹೋಗ್ತದೆ ನಂದು ಕತೆ. ಯಾಕಂದ್ರೆ ಪರಿಸ್ಥಿತಿ ಅಟ್ಟ ಬಂದದ ಈಗ. ಈಗೆಲ್ಲ ಎಲ್ಲ ನೀವು ಮಕ್ಕಳು ಮದುವೆ ಮಾಡ್ಬೇಕಂತಕೊಂಡ್ರ ಏನ್ರಿ, ಈ ಸಾಮಾನ್ಯ ಅಲ್ಲಿ ಈಗ ಸಾಮಾನ್ಯ ಹೊಲ ಇಲ್ಲ ಮನೆ ಇಲ್ಲ, ಒಂದು ಹೆಗಲಿ ಮ್ಯಾಗ ಗುದ್ದಲಿ ಹಿಡ್ಕೊಂಡು ಹೊಲಕ್ಕೆ ಹೋಗ್ಕಿದ್ನಂತಂದ್ರೆ ಅವನಿಗೆ ಒಂದು ಒಂದು ಲಕ್ಷ ರೂಪಾಯಿ ಉಂಡ. ನಮ್ಮ ಕಡೆ ಭಾಳ ಅದ ರೇಟ್. ಅದ್ರಾಗೆ ಒಂದು ಈಟ್ ಅಂದ ಏನ್ರಿ ಪ್ಯೂನ್ ನೌಕರಿ ಗಿೌಕರಿ ಮಾಡಿದ ಬೇಡ, ಒಂದು ನಾಲ್ಕೈದು ಎಕರೆ ಹೊಲ ಇತ್ತು ಅಂತಂದ್ರೆ ಅವನಿಗೆ ದೋನ್ ಲಾಕ್. ಎಲ್ಲರ ಒಂದು ಸಾಲಾಗಿಂದ ಪ್ಯೂನ್ ನೌಕರಿ ಗಿೌಕರಿ ಮಾಡ್ತೀನಂದ್ರೆ ಪಾಂಚ್ ಲಾಕ್ ಏನ್ರಿ. ಹೀಗೆ ನಮ್ಮ ಇಂಜಿನಿಯರ್ ಅದಲ್ಲ ಪರಮೇಶ್ವರ ಇಂಥವ್ರಿಗೆ ಅಂದ್ರೆ ಎಕ್ವಿಸ್ ಲಾಕ್ ಅಲ್ರಿ. ಊರಾಗಿಂದ ಸುಮ್ಮ ಸಾಮಾನ್ಯ ಬಗಲಿಗೆ ಬ್ಯಾಗ್ ಹಾಕೊಂಡಂದ್ರೆ ಆರ್ ಎಂ ಪಿ ಡಾಕ್ಟರ್ಗಳು ತಿರ್ತಾರೆ, ನಿಮ್ಮ ಮನೆಗೆ ಆರಾಮ್ ತಪ್ಪಿದೇನ್ರಿ ಅಂತಂದು ಬಗಲ ಬ್ಯಾಗ್ ಹಿಡ್ಕೊಂಡು ತಿರುಗಾಡ್ತಿರ್ತಾರಲ್ಲ, ಅವ್ರಿಗೆ ಪಂದ್ರ ಲಾಖ, ಮಾಸ್ತರ್ಗಳಿಗೆ ಅಂದ ಬೀಸ್ ಲಾಖ ಪಂಚೀಸ್ ಲಾಖ. ಇನ್ನು M B B S doctor ಆಗ್ಯಾನ ತಗೊಂಡ್ರೆ ಮುಗುದೇ ಹೋಯ್ತು, ಇಡೀ ನಿನ್ನ ಮನೆ ಹೊಲ ಅವನಿಗೆ ಕೊಟ್ಟು ಏನ್ರಿ ಕೈಯಾಗ ತಾಟ್ ಹಿಡ್ಕೊಂಡು ಭಿಕ್ಷೆ ಬಿಡ್ಕೋತ ಹೋಗೋದು. ಯಾಕಂದ್ರೆ ಪರಿಸ್ಥಿತಿ ಆಟ ಬಂದದ್ರಿ ಈಗ. ಎಲ್ಲನೇ ಕೊಡಬೇಕು ಹೆಣ್ಮಕ್ಳಿಗೆ. ಪಾಪಕ್ಕೆ ಹೆಣ್ಮಗಳಿಗೆ ಅಂದ್ರೆ ಎಲ್ಲ ಕೊಟ್ಟಾಳ, ಎಲ್ಲ ಕೊಟ್ಟ ಅವ್ರು ರವ್ ಏನು ಮಾಡ್ಯಾಳ, ಈ ಬಾಂಡೆ ಸಾಮಾನು ಹಿಡಿದು ಸೆಲ್ಫ್ ಇರ್ತದಲ್ಲ, ಸ್ಟೀಲಿನ ಸೆಲ್ಫ್ ಕೊಟ್ಟಾಳ. ಆಕಿ ಎಟ್ಟು ಶಾಣೆ ಅವ್ರವ್ವ, ಈಟ್ ಡಬ್ಬಿ ಹಿಡ್ಕೊಂಡು ಈಟ್ ತನಕ ಕೊಟ್ಟಾಳ. ಆ ಸೆಲ್ಫ್ನಾಗ ಇಡ್ಲಾಕ್ರಿ, ಈಟ್ ಡಬ್ಬಿ ಹಿಡ್ಕೊಂಡು ಇಲ್ಲಿ ತನಕ ಕೊಟ್ಟಾಳ. ಈಕೆ ಎಮ್ಮೆ ಕಲ್ತಾಳ. ಮತ್ತು ತನ್ನ ಸಾಲಿ ಕಲ್ತಿ ತೋರಿಸ್ಬೇಕಲ್ಲ ಮನ್ಯಾಗ, ಇಲ್ಲಿ ಹಳ್ಳಿಯಾಗ ಯಾರು ಕೇಳ್ಬೇಕು ಈಕಿನ ಸಾಲಿ ಏನ್ರಿ? ಎಮ್ಮೆ ಕಲ್ತವ್ರೆಲ್ಲ ಶಾಣೆ ಇರ್ತಾರಂದ್ರೆ ನೀವು ಏನ್ರಿ? ನಮ್ಮ ಊರಾಗೆ ಒಬ್ಬಾಕಿ ಎಮ್ಮೆ ಕಲ್ತಕ್ಕೆ ಕೊಟ್ಟಿದ್ರು. ಅದು ಯಾರಿಗೆ ಕೊಟ್ಟಾರ? ಪೊಲೀಸು ಕೊಟ್ಟವ, ಪೊಲೀಸ್ ಕೊಟ್ಟವ, ಅದು ಮದುವೆ ಮಾಡ್ಕೊಂಡವ. ಇದು ಎಲ್ಲೇ ಬೆಳಗನ ಹೆಣ ಕಾಯ್ಲಕ್ಕೆ ಹೋಗ್ಯದ ಪೊಲೀಸ್, ಎಲ್ಲೇ ಮರ್ಡರ್ ಆಗ್ಯದ, ಬೆಳಗನ ಹೆಣ ಕಾಯ್ಲಕ್ಕೆ ಹೋಗ್ಯದ, ಮುಂಜಾನೆದು ಬಂದದ. ಏ ಯಾಕೋ ನಿದ್ದಿಲ್ಲ ಅದಕ್ಕೆ ಬಾಯಿ ಕೆಟ್ಟಂಗಾಗ್ಯದ, ಒಂದಿಟ್ಟು ಮಿರ್ಚಿ ಬಜ್ಜಿ ಮಾಡುವ ಅನ್ನತ್ತು. ಮಿರ್ಚಿ ಬಂದ, ಅಯ್ಯ ನನಗೆ ಬರಂಗಿಲ್ಲ ರೀ ಅಂದ್ಲು. ಸಾಲಿಗಿಲಿ ಕಲ್ತಿ ಎಲ್ಲಿ ಅಂದ. ಅಯ್ಯ ನಾ ಎಮ್ಮೆ ತನಕ ಕಲ್ತೀನಿ, ಮತ್ತು ಬಜ್ಜಿ ಮಾಡ್ಲಕ್ಕೆ ಬರಲ್ಲ. ಮ ಎಮ್ಮೆದಾಗೇನು ಬಜ್ಜಿ ಮಾಡೋದು ಕಲಿಸ್ತಾರ ನನಗೆ ಏನ್ರಿ? ಬದರಿಕೆ ಪಲ್ಯ ಮಾಡೋದು ಕಲಿಸ್ತಾರ.
ಅಲ್ರಿ ಎಮ್ ಎ ಅಂತಂದಾಗ ಭಾಳ ಆದ್ರೆ ಹಿಂದಿ ಕಲಿಸ್ಯಾರು, ಕನ್ನಡ ಕಲಿಸ್ಯಾರು, ಮರಾಠಿ ಕಲಿಸ್ಯಾರು, ಉರ್ದು ಕಲಿಸ್ಯಾರು. ನನಗೇನು ಮಿರ್ಚಿ ಬಜ್ಜಿ ಮಾಡೋದು ಕಲಿಸ್ಯಾರ ನನ್ನ? ನಿನಗೆ ಓದ್ಲಕ್ರೆ ಬರ್ತದಿಲ್ಲ ಅಂದ. ನೀ ಏನು ಬೇಕಾದ ಕೊಡು, ಹಿಂದಿ ಕೊಡು, ಮರಾಠಿ ಕೊಡು, ಯಾವ ಇಂಗ್ಲೀಷ್ ಕೊಡು, ಎಲ್ಲ ಓದ್ತೀನಿ ಅಂದ. ಅವ ಹೋಗಿ ಏನು ಮಾಡ್ದ, ಒಂದು ಪಾಕಶಾಸ್ತ್ರ ತಗೊಂಡು ಪುಸ್ತಕ ಸಿಗ್ತದೆ ನೋಡು. ಪಾಕಶಾಸ್ತ್ರ ಅಂದ್ರೆ ಅಡುಗೆ ಮಾಡೋ ವಿಧಾನ, ಅಡುಗೆ ಮಾಡೋ ವಿಧಾನ ತಗೊಂಡು ಬರ್ದಿರ್ತದಲ್ಲ ಅಂತ ಪುಸ್ತಕ ಅಂತ ತಂದು ಕೊಟ್ಟ. ಇದು ಓದಿ ಓದಿ ಮಾಡು ಅಂದ. ಹಿಂಗೆ ಪೇಸ್ ತೆಗಿಲಕತ್ಲು, ಇದು ಬದನೆಕಾಯಿ ಪಲ್ಯ ಮಾಡೋ ವಿಧಾನ, ಇದು ಬೆಂಡೆಕಾಯಿ ಪಲ್ಯ ಮಾಡೋ ವಿಧಾನ, ಹಿಂಗೆಲ್ಲ ಓದ್ಕೋತ ಅಂದ. ಓದ್ಕೋತ ಓದ್ಕೋತ ಬರೋದ್ರಾಗ ಮಿರ್ಚಿ ಬಜ್ಜಿ ಮಾಡೋ ವಿಧಾನ ಅಂತ ಬರ್ದಿತ್ತು. ಅವ್ವ ಇಲ್ಲಿ ಅದಲ್ಲ ತಿಳ್ಕೊಳ. ಒಲಿ ಮ್ಯಾಗ ಕಡಾಯಿ ಇಡಬೇಕು, ಕಡಾಯ್ದಾಗ ಎಣ್ಣೆ ಹಾಕಬೇಕು, ಕಡ್ಲಿ ಹಿಟ್ಟು ತರಬೇಕು, ಕಡ್ಲಿ ಹಿಟ್ಟಿಂದ ಕಲಸ್ಬೇಕು, ಅದ್ರ ಸೋಡಾ ಪುಡಿ ಹಾಕಬೇಕು, ಖಾರ ಹಾಕಬೇಕು, ಜೀರಿಗೆ ಸಾಸಿವೆ ಹಾಕಬೇಕು, ಹಾಕಿ ಹಸಿ ಮೆಣಸಿನ್ಕಾಯಿ ತೊಗೊಂಡು ಹಿಟ್ಟಿನ್ಯಾಗ ಎದ್ದಿ ಎಣ್ಣೆಯಾಗ ಬಿಟ್ರೆ ಬಜಿ ಹಾಕವ ಅಂತ ಬರ್ದಿತ್ತು. ಈಟೆ ಅಲ್ಲ ಅಂದ್ರೆ ಏಟೆಟ್ಟು ಅನ್ನೋದು ಬರ್ದಿಲ್ಲ ಅದ್ರಾಗ, ಪುಸ್ತಕದಾಗ ಏಟೇಟ್ ಹಾಕ್ಬೇಕು ಅನ್ನೋದು ಬರ್ದಿಲ್ಲ. ಈಕೆ ಏನು ಮಾಡ್ದು, ಒಂದು ಡಬ್ಬಿ ಎಣ್ಣೆ ತರಿಸ್ಯಾಳ, ದೊಡ್ಡ ಕುಪ್ಪಿರಿ, ದೊಡ್ಡ ಇಂಥದ್ದು ಅದು ಈ ಲಗ್ನದಾಗ ಅದು ಲಡ್ಡು ಮಾಡ್ಲಕ್ಕಂದ ಬುಂದೆ ಮಾಡ್ಲಕ್ಕ ಕ ಇಟ್ಟಿರ್ತಾರಲ್ಲ ಕಡಾಯಿ, ಅಂಥ ಕಡಾಯಿ ಇಟ್ಟಾಳ. ಇಟ್ಟು ಒಂದು ಡಬ್ಬಿ ಎಣ್ಣೆ ಹಾಕ್ಯಾಳ, ಹಾಗೆ ಒಂದು ಐದಾರು ಕಿಲೋ ಹಿಟ್ಟು ತಂದು ಕೈ ಹಾಕಿ ತಿರ್ವ್ಯಾಡ ಹಿಟ್ಟು ಕಲಿಸ್ಯಾಳ. ಕಲಿಸಿ ಜೀರಿಗೆ ಹಾಕ್ಯಾಳ, ಸಾಸಿವೆ ಹಾಕ್ಯಾಳ, ಖಾರ ಹಾಕ್ಯಾಳ, ಸೋಡಾ ಪುಡಿ ಹಾಕ್ಯಾಳ, ಹಿಟ್ಟೆಲ್ಲ ಹಾಕಿ ಅಗದಿ ಹಿಂಗೆ ಹಸಿ ಮೆಣಸಿನಕಾಯಿ ತೊಗೊಂಡು ಹಿಟ್ಟಿನಾಗ ಎದ್ದು ಎಣ್ಣೆಗೆ ಬಿಟ್ಲು. ಬಿಟ್ಟು ಕೂಡ ಅದು ಹಿಟ್ಟು ಒತ್ತಾಟಿ ಮೆಣಸಿನಕಾಯಿ ಒತ್ತಾಡಿ ತೇರ್ಲಕತ್ತು. ಏನ್ರಿ ಹಿಟ್ಟು ಒತ್ತಾಟಿ ಮೆಣಸಿನಕಾಯಿ ಒತ್ತಾಡಿ ತೇರ್ಲಕತ್ತು. ಏಕೆ ಅಂದ್ಲು, ಇದು ಅದ್ರ ಏನು ಮತ್ತೊಮ್ಮೆ ಓದಲು ಎಲ್ಲ ಕರೆಕ್ಟ್ ಮಾಡೇನು, ಯಾಕೆ ಬರ್ರಾಗ ನನ್ನ ಬಜ್ಜಿ? ಆದ್ರೆ ಏನೇನು ಬರ್ತದೆ ಎಲ್ಲ ಕರೆಕ್ಟ್ ಮಾಡೇನಿ, ಯಾಕೆ ಬರ್ರಾಗ ಬಜ್ಜಿ? ಚಿಂತೆಗೆ ಬಿತ್ತು ಮೊದಲ ಪೊಲೀಸ ಇದು ಬಂದು ಹೊಡ್ಕೋತ ಕೂತಂದ್ರೆ ಏನು ಮಾಡಲಿ, ಬಜ್ಜಿನೇ ಬರ್ಲಾಗ್ಯಾವ. ಖಾಲಿ ಸಿಟ್ಟಾಳ, ಐದಾರು ಕಿಲೋ ಇಟ್ಟ, ಇಡೀ ಊರಿಗೆ ಕಾಂಡ ಮಾಡೋರಂಗ. ಪಾಪ ಏನು ಮಾಡೋದು, ಯಾಕೆ ಬರ್ಲಾಗ್ಯಾವ ಯಾಕೆ ಬರ್ಲಾಗ್ಯಾವ ತನ್ನೋದಕ್ಕೆ ಇದ್ರೊಂದು ಮನಿ ಇತ್ತು. ಆ ಮನಿ ಕಿಟಕಿ ಅಂತ ಮಿರ್ಚಿ ಬಜ್ಜಿ ವಾಸನೆ ಬರ್ತಿತ್ತು. ಹೋಗಿ ಕಿಟಕಿಯಾಗ ಹಿಂಗೆ ಹಣಿಕೆ ಹಾಕಲ್ಲ, ಹಣಿಕೆ ಹಾಕಿ ನೋಡ್ಲ, ಆ ಮನ್ಯಾಗ ಅಂದ ಬಜ್ಜಿ ಮಾಡ್ಲಕತ್ತಾರ. ಈಕೆ ಏನು ಮಾಡ್ಯಾಳ ಅದೇ ಮಾಡ್ಯಾರ. ಆಕಿನ ಅಂದ ಈ ಮೆಣಸಿನ್ಕಾಯಿ ತೊಗೊಂಡು ಹಿಟ್ಟಿನಾಗ ಎತ್ತಾಳೆ, ಎಣ್ಣೆ ಬಿಡ್ತಾಳೆ. ಆಕಿನ ಮನ್ಯಾಗ ಬುರು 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 ಹ್ಯಾಕೊಂಡು ಬಂದ ಉಬ್ಬಲಕತ್ತಾವ ಬಜ್ಜಿ. ಈಗಿನ ಮನ್ಯಾಗಿದ್ರು ಬರಲಾಗ್ಯಾವ. ಹ್ಯಾಂಗೆ ಏನು ತಪ್ಪಿನಿ ಏನು ತಪ್ಪಿನಿ ಅನ್ನೋದ್ರಾಗ ಯವ್ವ ಇಲ್ಲೇ ತಪ್ಪಿನಿ ಅದಕ್ಕೆ ಬರ್ಲಾಗ್ಯಾವ ಬಜ್ಜಿ. ಆಕಿ ತಲೆ ಬೋಳಸ್ಕೊಂಡಾಳಲ್ಲ, ತಲೆ ಬೋಳಸ್ಕೊಂಡಿಲ್ಲ. ಹಂಗೆ ಮಾಡ್ತಾರೆ. ಎಮ್ಮೆ ಕಲ್ತಾಳ, ಆಕೆ ತಲೆ ಬೋಳಸ್ಕೊಂಡಾಳ, ನಾ ತಲೆ ಬೋಳಸ್ಕೊಂಡಿಲ್ಲ, ಅದಕ್ಕೆ ಬರ್ಲಾಗ್ಯಾವ ಬಜ್ಜಿ. ಪಾಪ ಹೊಳ್ಳಿ ಬಂದ್ಲು ಮನೆಗೆ. ಮ ಅವ್ರ ಮನೆ ಮುಂದೊಂದು ಹುಡುಗ ಹೊಂಟಿತ್ತು. ಏ ತಮ್ಮ ಬಾರಯಪ್ಪ, ಯಾಕ್ರಿ ಅಕ್ಕೋರೆ ಈ ಊರಾಗ ಕಟಿಂಗ್ ಮಾಡೋರು ಅದರ್ಲಿಯಪ್ಪ. ಏ ಅದರಲ್ಲ ಅಕ್ಕೋರೆ, ಒಂದೆರಡು ಕರ್ಕೊಂಬರ ತಮ್ಮ, ಮನ್ಯಾಗ ಯಾರು ಇಲ್ಲ ಕರ್ಕೊಂಬ. ಯಾವಾಗ ಅಂದ ಕರ್ಕೊಂಬ ಅಂದ್ಕೊಂಡು ಪಾಪದ ಹುಡುಗ ಹೋಗಿ ಕರ್ಕೊಂಬತ್ತು. ಬಂದ ಕೂಡ ನೀವು ಕಟಿಂಗ್ ಮಾಡವೇನಂದ. ಅಕ್ಕೋರೆ ಯಾರಾದ್ರೂ ಕಳಿಸ್ರಿ ಜಲ್ದಿ ಅಂದ. ಇಲ್ಲ ತಮ್ಮ, ಮೊದಲು ನನಗೆ ಹೇಳು, ಈ ಬೇಬಿ ಕಟಿಂಗ್ ಮಾಡೋಕ್ಕೆ ಎಡ್ತೋತಿ. ಅವ ಅಂದ ಇದು ಭಾಳ ಕಾಸ್ಟ್ಲಿ ಹಾಕದ್ರೆ ಅಕ್ಕೋರೆ ಶಂಬರ್ ರೂಪಾಯಿ ತೋತಿ. ಮ ಅದ್ರಾಗೆ ಸಿಜರ್ ಕಟಿಂಗ್ ಮಾಡ್ಲಿಕ್ಕೆ ಅಂದ್ರೆ ಗಂಡ್ಮಕ್ಳಂಗೆ ಸಿಜರ್ ಕಟಿಂಗ್ ಅಂದ್ರೆ ನಮ್ಮಂಗೆ ಏನು ಸಿಜರ್ ಕಟಿಂಗ್ ಮಾಡೋಕೆ ಎಡ್ತೋತಿ, ಅದು ಸ್ವಲ್ಪ ಚೀಪ್ ಹಾಕದ್ರೆ ಅಕ್ಕೋರೆ ಪಂಚಾಯತ್ತು ರೂಪಾಯಿ ಹಾಕದ. ಬೇಡ ಗಾಂಧೀಜಿ ಕಟಿಂಗ್ ಮಾಡ್ಲಿಕ್ಕೆ ಏನು ತಗೋತಿ?
ಮಹಾತ್ಮ ಗಾಂಧಿ ಕಟಿಂಗ್ ರೀ ಅದು, ತಲೆ ಕೂದಲೇ ಇಲ್ಲ ಗಾಂಧೀಜಿಗೆ. ಗಾಂಧೀಜಿ ಅಂದ ಕಟಿಂಗ್ ಮಾಡ್ಲಕ್ಕೆ ಏನು ತಗೋತಿ? ಅವ ಅಂದ ಇದೇನು ಚೀಪ್ ಆ್ಯಂಡ್ ಬೆಸ್ಟ್ ರೀ ಅಂದವ. ಚೀಪ್ ಆ್ಯಂಡ್ ಬೆಸ್ಟ್ ಏನು ರೀ? ಬೋರಿಟು ಟು ಅಕ್ಕಲ್ಕೋಟ್, ಅಕ್ಕಲ್ಕೋಟ್ ಟು ಬೋರಿಟಿ, ಎರಡು ಕೈಯ ಹಿಂಗೆ ಹೊಡೆದಕ್ಕೂ ಅಕ್ಕಲ್ಕೋಟಕತ್ತ ಅಲ್ಲೇ ಬಂದು ಸ್ಟಾಪ್. ಏನ್ರಿ ಬೋರಿಟು ಟು ಕ್ಯಾಡಿಗೆ ಅಂದ್ಕೊಂಡು ಕ್ಯಾಡಿಗೆ ಬಂದು ನಿಂದಿರ್ತದೆ, ಇಲ್ಲಿ ಮುಗತ್ತೆ. ಎರಡು ಕೈದಾಗ ಹಾಕಿದ್ರೆ ಕೊಟ್ಟು ಚೀಪ್ ಆ್ಯಂಡ್ ಬೆಸ್ಟ್ ಪನ್ನಾಸ್ ರೂಪಾಯಿ. ಅಯ್ಯ ಹೋಗಲೆಕ್ಕಪ್ಪ ಪನ್ನಾಸ್ ರೂಪಾಯಿ ಹೋಗಲೆಕ್ಕ ಮಾಡು ಅಂತ. ಯಾರಿಗೆ ರೀ ಅಂತ. ನನಗೆ ಅಂದ. ಯಾಕ್ರಿ ನಿಮಗೆ ಯಾಕೆ ಅಂದ. ನಿನಗೆ ರೊಕ್ಕ ಬೇಕಾ ಬೇಡ ಅಂದ. ನಾ ರೊಕ್ಕ ಕೊಟ್ಟರೆ ಅಂದ್ರೆ ನಿಮ್ಮದ್ಯಾಕೆ ನಿಮ್ಮ ಅವಂದು ತಲೆ ಬಳಸಿ ಹೋಗ್ತೀನಿ ಅಂತ. ಏನ್ರಿ ಅವನು ಕಟಿಂಗ್ ಮಾಡೋದೇ ಕೆಲಸ ಏನ್ರಿ? ರೊಕ್ಕ ಕೊಟ್ರೆ ನಿಮ್ಮದಲ್ಲ, ನಿಮ್ಮ ಅವಂದು ತಲೆ ಬೋಳಿಸ್ತೀನಿ ಅಂದ. ಪಾಪ ಬರ್ರಿ ನಮಗೇನು ಮಾಡ್ತದಂದ. ಓಯ್ ಕುಂತಳಕಿ ಕುಂತು ಕೂಡ ನೀರು ಹಚ್ಚಿ ತೆಗದ. ಯಾವಾಗಿಂದ ತೆಗೆದು ರೊಕ್ಕ ಇಸ್ಕೊಂಡು ಹೋದವ. ಈಕೆ ಹೋಗಿ ಕನ್ನಡ ನೋಡ್ಕೊಂಡ್ಲು, ತಲೆ ತಾಮ್ರ ತಂಬಿಗೆ ಅದಂಗೆ ಆಗ್ಯದ. ಏನ್ರಿ ಆಕಿನ ಮಾರಿ ಆಕಿಗೆ ಕೂನ ಸಿಗಲಾಗ್ಯದ. ಈಕೆ ಮತ್ತೇನು ಮಾಡೋದು, ಮತ್ತೆ ಹೋಗಿ ಇಟ್ಟೆಲ್ಲ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಹೋಗಿ ಏನ್ರಿ ಮತ್ತೆ ಮಡಿ ಬಟ್ಟೆ ಉಟ್ಕೊಂಡು ಹೋಗಿ ಮತ್ತೆ ಹಸಿ ಮೆಣಸಿಗೆ ತೊಳೆದು ಎಣ್ಣೆಗೆ ಎದ್ದದು, ಯಾ ಇದೇಂತಿ ಬ ಹಿಟ್ಟಿನಾಗ ಎದ್ದದು ಎಣ್ಣೆ ಬಿಡೋದು, ಮತ್ತೆ ಹಿಟ್ಟು ಒತ್ತಾಟಿ ಮೆಣಸಿನಕಾಯಿ ಒತ್ತಾಟಿ. ಇದು ಏನಾಯಿತು ಏನಾಯಿತು ಅಂತ ಚಿಂತೆ ಬಿತ್ತು ಪಾಪ. ಅಟ್ರಂದ್ರೆ ಪೊಲೀಸ್ ಬಂದೇ ಬಿಟ್ಟ. ಈಗ ಬಾಗಿಲ್ದಾಗ ನಿಂತಾಳ, ಬಾಗಿಲ್ದಾಗ ನಿಂತ ನಮಸ್ಕಾರ ರೀ ಅಕ್ಕ ಅಂದವ. ಯಾಕಂದ್ರೆ ತಲೆ ಬಳಸ್ಕೊಂಡು ನಿಂತದಲ್ಲ, ಕೂನ ಹಿಡ್ದಿಲ್ಲ ಅದು, ಕೂನ ಹಿಡ್ದಿಲ್ಲ. ನಮಸ್ಕಾರ ರೀ ಅಕ್ಕ ಅಂದ್ಕೊಂಡು, ಅಯ್ಯೋ ನಾ ಏನು ರೀ ಅಂದ್ಲು. ನೀವಂದ್ರೆ ಯಾರು ರೀ ಅಂದ. ಅಯ್ಯ ನಾನು ನಿಮ್ಮ ಹೆಣ್ತಿರಿ ಅಂದ. ಇದೇನ ನಿನ್ನ ತಲೆ ಅಂದ, ಇದೇನು ನಿನ್ನ ತಲೆ ಅಂದ. ಯಾಕೆ ಹಿಂಗೆ ಯಾಕೆ ಅಂದ. ಅಯ್ಯ ಇಲ್ರಿ ಮೊದಲಂದ ಬಜ್ಜಿ ಮಾಡ್ಲಕತ್ತೆ, ಒಟ್ಟ ಬಜ್ಜಿ ಬರಲಿಲ್ಲ. ಮುಂದಿನ ಮನ್ಯಾಗ ಅಂದ ಮುದುಕಿ ಆ ಬಜ್ಜಿ ಮಾಡ್ಲಕತ್ತಿದ್ಲು, ಆಕಿನ ಮನ್ಯಾಗ ಚಂದ ಬರ್ಲಕತ್ತಿದ್ಲು. ಯಾಕತ್ತಂದ್ರೆ ಆಕಿ ತಲೆ ಬೋಳ್ಸ್ಕೊಂಡಾಳ, ನಾ ಬೋಳ್ಸ್ಕೊಂಡಿಲ್ಲ ತಂದು ನಾನು ಬೋಳ್ಸ್ಕೊಂಡಿ ಅಂದ ಅಂದ್ಲಿಕ್ಕೆ. ಅವ ಅಂದ ಹುಚ್ಚುಗೊಟ್ಟಿ, ಅದು ಬ್ರಾಹ್ಮಣರು ಮುದುಕಿ, ಅವ್ರ ಧರ್ಮದಾಗ ಅಂದ ಗಂಡ ಸತ್ತು ಕೊಳ್ಳೇನ ಬೋಳಿಸ್ತಾರೆ ತಲೆ, ನೀ ಇರ್ಲಕ್ಕಾಗಿನೇ ಬೋಳ್ಸ್ಕೊಂಡು ಕೂತಿಯಲ್ಲ ಏನ್ರಿ? ಹಾಂ ನೀ ಇರ್ಲಕ್ಕಾಗಿನೇ ತಲೆ ಬೋಳ್ಸ್ಕೊಂಡು ಕೂತಿಯಲ್ಲ, ಬಾ ನೋಡೋಣ ಏನೇನು ಮಾಡಿದೆ ತಿಳ್ಕೊಂಡಂದ. ಇಂಥ ಬುಗುಣಾಗ ಹಿಟ್ಟು ಕಲಿಸ್ಯಾಳ, ಹಿಡ್ದು ಅಡ್ಡ ಕಡ ಹಿಟ್ಟಾಳ ಹಿಟ್ಟಾಳ ಹಿಟ್ಟು ಮೆಣಸಿನ್ಕಾಯಿ ತೊಗೊಂಡಾಳ. ಅವು ಏನು ಐದಾರು ಕಿಲವ ಏನ್ರಿ ಹಿಟ್ಟೆಲ್ಲ ತೊಗೊಂಡಾಳ. ನಿಮಗೊಂದು ಆಶ್ಚರ್ಯದ ಮಾತು ಹೇಳ್ತೀನಿ, ಅವ ಹಣಿ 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 ಹೊಡ್ಕೊಂಡ ಹುಚ್ಚುಗೊಟ್ಟಿ ಎಲ್ಲ ಮಾಡಿದ ಕರೆ, ಯಾಕೆ ಬಜಿ ಬರ್ಲಾಗವ? ನನಗೇನು ಗೊತ್ತ್ರಿ ಅತ್ತು ಹುಚ್ಚುಗೊಟ್ಟಿ ಒಲಿಗೆ ಉರಿನೇ ಹಚ್ಚಿಲ್ಲ ಏನ್ರಿ, ಒಲಿಗೆ ಉರಿನೇ ಹಚ್ಚಿಲ್ಲ. ಅಯ್ಯ ಅದು ಪುಸ್ತಕದಾಗ ಬರ್ದಿಲ್ಲಲ್ಲ, ಒಲಿಗೆ ಉರಿ ಹಚ್ಚೋದು ಪುಸ್ತಕದಾಗ ಬರೀತಾರೆ, ಇದು ಎಮ್ಮೆ ಏನ್ರಿ? ಪಾಪ ಇಲ್ಲಿನೂ ಕೂಡ ಈಕಿ ಎಮ್ಮೆ ಕಲ್ತಾಳ, ಎಮ್ಮೆ ಕಲ್ತವ್ರೆಲ್ಲ ಶಾಣೆ ಇರ್ತಾರತ್ತಲ್ಲ, ಆಕೆ ತಾನು ವಿದ್ಯೆ ತೋರಿಸ್ಬೇಕನ್ನಕತ್ತಾಳ. ಆಕೆ ಏನು ಅವ್ರವ್ವ ಈಟಿಂದ ಈಟು ದೊಡ್ಡ ಡಬ್ಬಿ ಕೊಟ್ಟಾಳಲ್ಲ, ಅವೆಲ್ಲ ಡಬ್ಬಿ ಮೇಲೆ ಬರಿಲಕತ್ತಾಳ ಏನ್ರಿ. ಬರದಂದ್ರೆ ಇದು ಸಕ್ಕರೆ ಡಬ್ಬಿ ಅನ್ನಕ್ಕೆ ಅದಕ್ಕೆ ಹಚ್ಚಕ್ಕೆ, ಇದು ಎಂದಕ್ಕೆ ಉಪ್ಪಿನ ಡಬ್ಬಿ ಅನ್ನಕ್ಕೆ ಅದಕ್ಕೆ ಹಚ್ಚಕ್ಕೆ, ಇದು ಜೀರಿಗೆ ಡಬ್ಬಿ ಅನ್ನಕ್ಕೆ ಅದಕ್ಕೆ ಹಚ್ಚಕ್ಕೆ, ಇದು ಸಾಸಿವೆ ಡಬ್ಬಿ ಅನ್ನಕ್ಕೆ ಹಚ್ಚಕ್ಕೆ, ಇದು ಬೆಳ್ಳುಳ್ಳಿ ಡಬ್ಬಿ ಅನ್ನಕ್ಕೆ ಹಚ್ಚಕ್ಕೆ, ಹಿಂಗೆಲ್ಲ ಹಚ್ಚಿ ಹಚ್ಚಿಟ್ಟಾಳ. ಒಂದು ದಿವ್ಸ ಏನಾಗ್ಬಿಟ್ಟದ, ಆ ಸಕ್ಕರೆ ಡಬ್ಬೆ ತನ ಬರ್ದಾರಲ್ಲ, ಆ ಡಬ್ಬೆ ಕೆಂಪಿರ್ಬೇಕು. ಆ ಸಕ್ಕರೆ ಡಬ್ಬ್ಯಾಗ ಈಕಿ ಅಂದ್ಲು, ಅವ್ವ ಇವ್ರ ಬಾಯಮ್ಮಣ್ಣ ಇವು ಕಲ್ತಂಗೆ ಕಾಣ್ತಾವ, ಓದಿ ಒಳಗೆ ಬಂದವ ಅಂತ. ಈಗ ಎಮ್ಮೆ ಇವು ಮ್ಯಾಲೆ ಸಕ್ಕರೆ ಡಬ್ಬೆ ಅಂತ ಬರ್ದಿನಲ್ಲ, ಅದಕ್ಕೆ ಇದು ಓದಿ ಡಬ್ಬ್ಯಾಗ ಬಂದವ, ಇವಕ್ಕೆ ಮಾಡ್ತೀನಿ ತಡಿ ಬಸ್ತಾನೆ ತಿಳ್ಕೊಂಡು ಅದು ಸಕ್ಕರೆ ಡಬ್ಬೆ ಅಂತ ಬರ್ದಿದ್ರಾಗ ಉಪ್ಪು ತುಂಬ್ಯಾಳ, ಉಪ್ಪಿನ ಡಬ್ಬೆ ಅಂತ ಬರ್ದಿದ್ರಾಗ ಸಕ್ಕರೆ ತುಂಬ್ಯಾಳ. ಇವತ್ತಿಗೆ ತಿಲ್ಲಿ ಉಕ್ರು ಬಾಯ ಮಣ್ಣು ಉಪ್ಪು ತಂದು ಐಡಿಯಾ ಮಾಡ್ಕೊಂಡು ಡಬ್ಬಿ ಎಲ್ಲ ಪೆಕ್ಸ್ ಮಾಡಿ ಇಟ್ಟಾಳ. ಇಟ್ಟುಕೊಳ್ಳಿನ ಸಾಯಂಕಾಲ ಐದು ಗಂಟೆ ಆಗಿತ್ತು, ಕಣ್ಣಂಗೆ ತಲೆ ಹೊಡ್ಲಕತ್ತೈತಿ. ತಲೆ ಅಂದ್ರೆ ತಲೆ ನೋಸ್ಲಕತ್ತದ. ಅಂಥದ್ರಾಗಂದ ಗಂಡ ಬಂದ, ಯಾಕೆ ಹಿಂಗ್ಯಾಕೆ ಮಗಳು ತಲೆ ಅಂದ್ರೆ ತಲೆ ಹೊಡ್ಲಕತ್ತದ, ನಮ್ಗೆ ಯಾರು ನಮ್ಮ ತಲೆ ಹೊತ್ತವ್ರು ಯಾರು, ನಮ್ಗೊಂದು ಕಪ್ ಚಹಾ ಮಾಡಿಕೊಡೋರು ಯಾರು ದಿಕ್ಕಿಲ್ಲ. ಈಕೆ ಅಳ್ಳಕತ್ತ ಗಂಡ ಎದ್ರಿ ಅಳ್ಳಕತ್ಕೊಂಡು ಹೊತ್ಕೊಟ್ಟು, ಯಾಕೆ ನಾ ಮಾಡ್ತೀನಿ ತೋ, ನಾ ಮಾಡ್ತೀನಿ ತಡಿ ಎತ್ತಿಕೊಂಡು ಒಳಗೆ ಹೋಗಿ ಚಹಾ ಮಾಡ್ಕೊಂಡು ತಂದು ಕೊಟ್ಟು ಕೊಟ್ಕೊಂಡು ಸೊಯ್ಯನಾಗ ಏರ್ಸೋದು ಹಾಕ ಏರ್ಸಗೂ ಹೇಳ್ತೀನಿ ನಿಮ್ಮ ನೆತ್ತಿಗೆ ಕೊಯ್ ಕೊಯ್ ಕೆಮ್ಮಲ್ಗ. ಇದ್ರ ಏನು ಹಾಕಿದೆ ಅಂದ್ಲು. ಏನು ಹಾಕ್ತಾರೆ ಹುಚ್ಚುಕೊಟ್ಟಿ ನೀರ ಸಕ್ಕರೆ ಹಾಲ ಪತ್ತಿ, ಇದನ್ನ ಬಿಟ್ಟು ಮತ್ತೇನು ಹಾಕ್ತಾರ? ಇಲ್ರಿ ನೀವು ಬ್ಯಾರೇದೇ ಹಾಕಿರನ್ಲು. ಇಲ್ಲ ನೀ ಬರ್ದೇ ಇಟ್ಟಿದ್ದಿಲ್ಲ, ಸಕ್ಕರೆ ಡಬ್ಬೆ ಅಂತ ಬರ್ದಿದ್ದಿಲ್ಲ, ಅದರಂದೇ ಹಾಕಿನ. ಅವ್ವಾ ಮೋಸ ಐತಲ್ರಿ ಎಲ್ಲ. ನಾ ಇರ್ರಿಬಿಗೆ ಮೋಸ ಮಾಡಕ್ಕೆ ಹಂಗೆ ಮಾಡೀನಿ. ಏನತ್ತ ಸಕ್ಕರೆ ಡಬ್ಬ್ಯಾಗದ ಉಪ್ಪು ಹಾಕಿಟ್ಟೀನಿ, ಇಲ್ಲಿ ಬರ್ರಿ ಇಲ್ಲಿ ತೋರಿಸ್ತೀನಿ ನಿಮಗೆ ಹತ್ತಿಕೊಂಡು ಹಾದ್ಲಿಕ್ಕಿ ಹೋಗಿ ನೋಡ್ತಾಳೆ, ಸಕ್ಕರೆ ಡಬ್ಬೆ ಅಂತ ಬರ್ದಿದ್ರೆ ಉಪ್ಪಿತ್ತಲ್ಲ, ಉಪ್ಪಿನ ಡಬ್ಬೆ ಅಂತ ಬರ್ದಿದ್ರೆ ಸಕ್ಕರೆ ಇತ್ತಲ್ಲ. ಆ ಡಬ್ಬಿ ತೆಗೆದು ನೋಡ್ತಾಳೆ, ಮತ್ತೆ ಕೆಂಪಿರಿ ಬಿದ್ದು ಅದಕ್ಕೆ. ಏನ್ರಿ ಮಧುರ ಗುಣವ ಇರಿಬೆ ಬಲ್ಲದು. ಏನ್ರಿ ರುಚಿ ಎಲ್ಲಿ ಐತೆ ಅನ್ನೋದನ್ನು, ರುಚಿ ಹೆಂಗದತ್ತ ಅನ್ನೋದನ್ನು, ರುಚಿ ಎಲ್ಲಿ ಐತೆ ತಗೊಂಡು ಕಂಡು ಹಿಡಿಯತಕ್ಕಂಥದ್ದೇ ಆ ಇರಿಬಿಗೆ ಗೊತ್ತ ಹೊರತಾಗಿ ಮನುಷ್ಯನಿಗಂದು ಗೊತ್ತಿಲ್ಲ. ಯಾವಾಗ ಬಸವಣ್ಣನವರಿಂದ ಅನ್ನದಗಳ ಏನ್ರಿ ಬಾಯಿಗೆ ಹಿಡ್ಕೊಂಡು ಹೊಂಟಿತ್ತಲ್ಲ, ಒಂದು ಈಟಿಂದ ಕಲಸಕ್ರೆ ಹಾಕಿದ್ರು. ಕಲಸಕ್ರೆ ಹಾಕೋದು ಕೂಡ ಬಾಯಿ ಒಳಗಿಂದ ಅನ್ನದಗಳು ಬಿಡ್ತು. ಅದು ಕಲಸಕ್ರೆ ಬಾಯಿಗೆ ಹಿಡ್ಕೊಂಡು ಇರಿಬಿ ಹೋಗಿಬಿಡ್ತು. ಅದೊಂದು ಅನ್ನದಗಳು ತೊಗೊಂಡು ಅಂತೂ ಇಂತೂ ನನಗೆ ಆ ಇರಿಬಿ ಪುಣ್ಯ ಮಾಡಿದ ತಂದೆ ಕಕ್ಕೈನೂರು ಮನೆ ಒಳಗಿನ ಮಿಕ್ಕ ಪ್ರಸಾದ ಒಂದು ಅನ್ನದಗಳಾದ್ರೆ ನನಗೆ ಸಿಕ್ತಲ್ಲ ತಗೊಂಡು ಖುಷಿಯಾಗ ಅದನ್ನು ಭಕ್ತಿದಿಂದ ತೊಗೊಂಡು ಬಂದು ಮನೆಗೆ ಬಂದೆ ಅಂದ್ರೆ ಸ್ನಾನ ಮಾಡಿ ತೊಗೊಂಡ್ರೈತಂದು ಒಂದು ಮಾಡಿನೊಳಗೆ ಹಿಂಗೆ ದಸ್ತಿ ದಸ್ತಿ ಮೇಲೆ ಒಂದು ಅನ್ನದಗಳಿಟ್ಟು ಒಂದು ಮಾಡಿನಾಗಿಟ್ಟು ಬಸವಣ್ಣವ್ರು ಸ್ನಾನ ಮಾಡಕ್ಕೆ ಹೋದರು. ಯಾವಾಗಿಂದ ಸ್ನಾನ ಮಾಡಕ್ಕಂತ ಹೋದ್ರು, ಈ ಕಡೆಯಿಂದ ಅಕ್ಕನಾಗಮ್ಮ, ಬಸವಣ್ಣವ್ರ ಅಕ್ಕ ಏನ್ರಿ ಅಕ್ಕಿ ನೋಡಲು ಬಸವಣ್ಣ ಏನ ತಂದಿಟ್ಟನಲ್ಲಿ ಯಾವಾಗಿಂದ ಹೋಗಿ ನೋಡ್ತಾಳೆ ಒಂದು ಅನ್ನದಗಳ, ಇದು ಯಾರೋ ಶರಣರದಿರ್ಬೇಕು, ಅದಕ್ಕೇನೆ ಬಸವಣ್ಣ ತೊಗೊಂಬಂದಾನ, ಮತ್ತು ಅವ್ನು ಹೊರಗೆ ತಿರುಗಾಡ್ತಾನ, ಅವನಿಗೆ ಮತ್ತೆ ಸಿಗ್ತದ, ನಮ್ಮ ಮನೆಗೆ ಇರೋಕ್ಕೆ ನನಗೆಲ್ಲಿ ಸಿಗ್ತದ ತಿಳ್ಕೊಂಡು ಬಸವಣ್ಣ ತಂದಿರ್ತಕ್ಕಂಥ ಅನ್ನದಗಳವನ್ನು ಯಾವಾಗಿಂದ ಅಕ್ಕನಾಗಮ್ಮ ಅದು ತಾನು ಸ್ವೀಕಾರ ಮಾಡಿಬಿಟ್ಟು. ಯಾವಾಗಿಂದ ಅಕ್ಕನಾಗಮ್ಮನ ಸ್ವೀಕಾರ ಮಾಡಲು ಬಸವಣ್ಣ ಸ್ನಾನ ಪೂಜೆ ಮಾಡಿಕೊಂಡು ಬಂದು ನೋಡ್ತಾನ ಅನ್ನದಗಳಲ್ಲಿ ಅಕ್ಕ ಅಂದ, ಏನು ಬಸವ ಅಂದ್ಲು, ಮ ಇಲ್ಲಿ ಪ್ರಸಾದ ಇಟ್ಟಿದ್ನಲ್ವ, ಐ ಬಸವ ನೀ ಮತ್ತೆ ಹೊರಗೆ ತಿರುಗಾಡ್ತೀನಿ, ನಿನ್ನ ಮತ್ತೆ ಶರಣರ ಪ್ರಸಾದ ಸಿಗ್ತದ, ನಮ್ಮ ಮನೆಗೆ ಇರೋಕ್ಕೆ ನನಗೆಲ್ಲಿ ಸಿಗ್ತದ, ಅದಕ್ಕೆ ನಾನು ಅದನ್ನು ತೊಗೊಂಡು ಬಿಟ್ನಪ್ಪ ಅಂದ. ಯಾವಾಗ ಅಂದ ತೊಗೊಂಡು ಬಿಟ್ಟೆ ಹತ್ತಿಕೊಂಡಂದಾಗ ಅವ ಅಂತಾನ ಬಸವಣ್ಣ ಅಂತಾನ, ಇರಿಬಿ ಪುಣ್ಯ ಮಾಡಿದ ತಂದು ಇರಿಬಿ ಕೈ ಮುಗದೆ, ಅದು ಅನ್ನದಗಳು ನನಗೆ ಕೊಡ್ತು, ನಾ ಪುಣ್ಯ ಮಾಡಿನ ತಿಳ್ಕೊಂಡು ಖುಷಿಯಾಗ್ಯದ ನಾನು ಅಂತಂದ್ರ ನನಗಿಂತ ಅಕ್ಕ ನೀನು ಪುಣ್ಯ ಮಾಡಿದಿಲ್ಲ, ಆಯ್ತು ಬಿಡು ಹತ್ತಿಕೊಂಡಂದು ಬಿಟ್ಟ. ಏನ್ರಿ ಯಾವಾಗ ಅನ್ನದಗಳು ತೊಗೊಂಡ್ಲು.